ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ತುಳಸಿ ರಾಮಶೆಟ್ಟಿ ಅವರಿಗೆ ಯಾರು ಬೆಂಬಲ ಇದೆ, ಯಾವ ರಾಜಕೀಯ ಬೆಂಬಲ ಇದೆ? ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರ ಬೆಂಬಲ ಇದೆಯಾ, ಇಲ್ಲ ಸಮೃದ್ಧಿ ಮಂಜಣ್ಣನವರ ಬೆಂಬಲ ಇದೆಯಾ? ಈ ಇಬ್ಬರೂ ಶಾಸಕರ ಮಾತು ಕೇಳದೆ ಪ್ರತಿನಿತ್ಯ ಸುಮಾರು 3-4 ತಿಂಗಳಿಂದ ಪಂಚಾಯಿತಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾಯಿಲ್ಲ, ಗ್ರಾಮ ಪಂಚಾಯತ್ ಗ್ರಾಮ ಸಭೆಗಳು ಆಗ್ತಾಯಿಲ್ಲ. ಅಲ್ಲೆಲ್ಲ ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹಗ್ಗ ಜಗ್ಗಾಟಕ್ಕೆ ಆ 19 ಜಿಲ್ಲೆಯ 19 ಗ್ರಾಮೀಣ ಪ್ರದೇಶದ ರೈತರು ಅಭಿವೃದ್ಧಿ ಇಲ್ಲದೆ ಇವತ್ತು ಅನಾರೋಗ್ಯ ಪೀಡಿತರಾಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಯಾರು? ಅಲ್ಲ, ಅಲ್ಲಿನ ತುಳಸಿರಾಮ್ ಶೆಟ್ಟಿ ಅವರು ಏನು ಹೇಳ್ತಾರೆ, ನಮಗೆ ಉಸ್ತುವಾರಿ ಸಚಿವರು ಕೋಲಾರ ಶಾಸಕರ ಕೊತ್ತೂರು ಮಂಜಣ್ಣನವರು ನಮಗೆ ಬೆಂಬಲ ಇದೆ ಅಂತ ಹೇಳ್ತಾರೆ. ಅಲ್ಲಿಗೆ ಅಲ್ಲಿ ಸ್ಥಳೀಯ ಶಾಸಕರಿಗೇನೋ ಅಲ್ಲಿನ ಅವರ ಮಾತಿಗೇನು ಬೆಲೆ ಇಲ್ವಾ? ಅವರು ಸಂವಿಧಾನದಲ್ಲಿ ಕಲಿತಿದ್ದಾರೆ. ಮಾನ್ಯ ಕೊತ್ತೂರು ಮಂಜಣ್ಣನವರಾಗಿರ್ಬೋದು ಮತ್ತು ಸಮೃದ್ಧಿ ಮಂಜಣ್ಣರಾಗ್ಬೋದು, ಅಂಬ್ಲಿಗಲ್ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಸ್ಥೆಯನ್ನು ಸರಿಪಡಿಸಿ ಅಲ್ಲಿನ 19 ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಜೊತೆಗೆ ಸಂವಿಧಾನದ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಶ್ರಮಿಸದಂಥ ಅಧಿಕಾರಿಗಳ ವಿರುದ್ಧನೂ ಕ್ರಮ ಕೈಗೊಳ್ಳಿ, ಆಗ ಸಹಕರಿಸದೇ ಇದ್ದಿದ್ದರೆ ಆ ಅಧ್ಯಕ್ಷರು ಸದಸ್ಯರ ವಿರುದ್ಧನೂ ಕ್ರಮ ಕೈಗೊಳ್ಳಿ. ತಪ್ಪು ಯಾರು ಸರಿ ಯಾರ್ದು ಅಂತೇಳಿ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬೇಕಂತೇಳಿ ಕೋಲಾರ ಶಾಸಕರು ಆದ ಕೊತ್ತೂರು ಮಂಜಣ್ಣನವರು ಮತ್ತು ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜಣ್ಣನವರನ್ನು ಅಂಬ್ಲಿಕಲ್ ಪಂಚಾಯಿತಿ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಒತ್ತಾಯ ಮಾಡ್ತಾಯಿದ್ದೀವಿ.